ಉತ್ತರಗಳ ಯೋಜನೆ. ಪ್ರಶ್ನೆ ಸಂ. ಒಂದು ಎ. ಪ್ರಶ್ನೆ ಮತ್ತು ಉತ್ತರ. ವಿಭಾಗ ಒಂದು. ಗುರುತುಗಳು. ಆರು. ಯೋಜನೆಯನ್ನು ವಿವರಿಸಿ ಮತ್ತು ದೈನಂದಿನ ಜೀವನದಲ್ಲಿ ನೀವು ನೋಡುವ ಯಾವುದೇ ನಾಲ್ಕು ಯೋಜನೆಗಳನ್ನು ಉಲ್ಲೇಖಿಸಿ. ಯೋಜನೆಯು ತಾತ್ಕಾಲಿಕ, ಅನನ್ಯ ಮತ್ತು ಪ್ರಗತಿಪರ ಕಾರ್ಯಗಳ ಅನುಕ್ರಮವಾಗಿದ್ದು, ನಿರ್ದಿಷ್ಟ ಫಲಿತಾಂಶವನ್ನು ಸಾಧಿಸಲು ಸಮಯಕ್ಕೆ ಪೂರ್ಣಗೊಳಿಸಬೇಕು. ಅಥವಾ ಯೋಜನೆಯು ವಿಶಿಷ್ಟ ಉತ್ಪನ್ನ ಅಥವಾ ಸೇವೆಯನ್ನು ರಚಿಸಲು ಕೈಗೊಳ್ಳುವ ತಾತ್ಕಾಲಿಕ ಪ್ರಯತ್ನವಾಗಿದೆ. ಅಥವಾ ಯೋಜನೆಯು ಒಂದು ಶಾರ್ಟ್, ಸಮಯ ಸೀಮಿತ ಗುರಿಯನ್ನು ನಿರ್ದೇಶಿಸುತ್ತದೆ, ವಿವಿಧ ಕೌಶಲ್ಯಗಳು ಮತ್ತು ಅವಶ್ಯಕತೆಗಳ ಬದ್ಧತೆಯ ಅಗತ್ಯವಿರುವ ಪ್ರಮುಖ ಕಾರ್ಯವಾಗಿದೆ. ದೈನಂದಿನ ಜೀವನದಲ್ಲಿ ಕಂಡುಬರುವ ಯೋಜನೆಗಳು. ನಿರ್ಮಾಣ ಯೋಜನೆಗಳು. ರೈಲ್ವೆ ಯೋಜನೆ. ಹೆದ್ದಾರಿ ಯೋಜನೆ. ಉತ್ಪಾದನಾ ಯೋಜನೆ. ಆರೋಗ್ಯ ಯೋಜನೆ. ಶಿಕ್ಷಣ ಯೋಜನೆ. ಸಾಫ್ಟ್ವೇರ್ ಯೋಜನೆ. ಮಾಹಿತಿ ಯೋಜನೆ. ಪವರ್ ಪ್ರಾಜೆಕ್ಟ್. ಮೆಟ್ರೋ ಯೋಜನೆ. ಮಾಹಿತಿ ತಂತ್ರಜ್ಞಾನ ಯೋಜನೆ ಇತ್ಯಾದಿ. ಹೀಗೆ. ಒಂದು ಬಿ. ಪ್ರಾಜೆಕ್ಟ್ ಮ್ಯಾನೇಜರ್ ಪಾತ್ರವನ್ನು ವಿವರಿಸಿ. ಪ್ರಾಜೆಕ್ಟ್ ಮ್ಯಾನೇಜರ್ ಇಡೀ ಪ್ರಾಜೆಕ್ಟ್ ತಂಡದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ ಮತ್ತು ಅದರ ವೇಗವನ್ನು ಹೆಚ್ಚಿಸುತ್ತದೆ. ಚಟುವಟಿಕೆಗಳು. ಪ್ರಾಜೆಕ್ಟ್ ಮ್ಯಾನೇಜರ್ ಪಾತ್ರವು ಈ ಕೆಳಗಿನಂತಿರುತ್ತದೆ. ಅವರು ಒಟ್ಟಾರೆ ನಿಯಂತ್ರಣ ಮತ್ತು ಕಾರ್ಯಕ್ಷಮತೆಯನ್ನು ಹೊಂದಿದ್ದಾರೆ. ಯೋಜನೆಯ ಎಫ್ ಮತ್ತು ಅದರ ಮರಣದಂಡನೆಗೆ ಕಾರಣವಾಗಿದೆ. ಅವರು ಕೆಲಸದ ಯೋಜನೆ, ಮೇಲ್ವಿಚಾರಣೆ, ನಿರ್ದೇಶನ ಮತ್ತು ತಂಡದ ಸದಸ್ಯರನ್ನು ಮುನ್ನಡೆಸುವಲ್ಲಿ ತೊಡಗಿಸಿಕೊಂಡಿದ್ದಾರೆ ಮತ್ತು ಸಮಯ ವೆಚ್ಚ ಗುಣಮಟ್ಟದ ಸವಾಲಿನಲ್ಲಿ ಯೋಜನೆಯ ಗುರಿಯನ್ನು ತಲುಪಲು ಪ್ರಯತ್ನಿಸುತ್ತಾರೆ. ಅವರು ಯೋಜನೆಯ ಚಟುವಟಿಕೆಗಳು ಮತ್ತು ಪ್ರಗತಿಯನ್ನು ದಾಖಲಿಸಲು ಯೋಜನೆಯ ಡೈರಿಯನ್ನು ನಿರ್ವಹಿಸಬೇಕು. ಅವರು ಸಂಪನ್ಮೂಲಗಳ ಸಕಾಲಿಕ ಲಭ್ಯತೆಯನ್ನು ಖಚಿತಪಡಿಸಿಕೊಳ್ಳಬೇಕು ಮತ್ತು ಸಂಪನ್ಮೂಲಗಳ ವ್ಯರ್ಥವನ್ನು ಕಡಿಮೆ ಮಾಡಲು ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ಒಂದು ಸಿ. ಐಒಟಿ ಅನ್ನು ವ್ಯಾಖ್ಯಾನಿಸಿ. ವಸ್ತುಗಳ ಇಂಟರ್ನೆಟ್ ದೈನಂದಿನ ಭೌತಿಕ ವಸ್ತುಗಳನ್ನು ಲೈಟ್ ಬಲ್ಬ್ಗಳಂತಹ ಸಾಮಾನ್ಯ ಮನೆಯ ವಸ್ತುಗಳಿಂದ ವೈದ್ಯಕೀಯ ಸಾಧನಗಳಂತಹ ಆರೋಗ್ಯದ ಸ್ವತ್ತುಗಳಿಗೆ ಧರಿಸಬಹುದಾದ ಸ್ಮಾರ್ಟ್ ಸಾಧನಗಳು ಮತ್ತು ಸ್ಮಾರ್ಟ್ ಸಿಟಿಗಳಿಗೆ ಇಂಟರ್ನೆಟ್ಗೆ ಸಂಪರ್ಕಿಸುವ ಪ್ರಕ್ರಿಯೆಯನ್ನು ಸೂಚಿಸುತ್ತದೆ.
ಯೋಜನಾ ನಿರ್ವಹಣೆಯಲ್ಲಿ ಐಒಟಿಯ ಅನ್ವಯಗಳನ್ನು ಚರ್ಚಿಸಿ. ಒಂದು ಡಿ. ವಿವಿಧ ಸಂಪರ್ಕಿತ ಸಾಧನಗಳಿಂದ ನೈಜ ಸಮಯದ ಮಾಹಿತಿಯನ್ನು ಪಡೆಯಲು ಮತ್ತು ಫಲಿತಾಂಶವನ್ನು ಊಹಿಸಲು ವಸ್ತುಗಳ ಇಂಟರ್ನೆಟ್ ಮತ್ತು ಸಂವೇದಕಗಳನ್ನು ಬಳಸಲಾಗುತ್ತದೆ. ಐಒಟಿ ತಂತ್ರಜ್ಞಾನವು ಯೋಜನಾ ನಿರ್ವಹಣೆಯಲ್ಲಿ ಯೋಜನೆಯ ಕಾರ್ಯಗತಗೊಳಿಸುವ ವೇಗವನ್ನು ಬದಲಾಯಿಸುತ್ತದೆ. ಐಒಟಿ ತಂಡದ ಸಹಯೋಗದಿಂದ ಡೇಟಾ ಸಂಗ್ರಹಣೆಯವರೆಗೆ ಯೋಜನಾ ನಿರ್ವಹಣೆಗೆ ಸಹಾಯ ಮಾಡುತ್ತದೆ.
ಸಾಧನಗಳು ತಮ್ಮ ಸುತ್ತ ಏನು ನಡೆಯುತ್ತಿದೆ ಎಂಬುದನ್ನು ಸ್ವಯಂಚಾಲಿತವಾಗಿ ಗ್ರಹಿಸಬಹುದು ಮತ್ತು ಪ್ರತಿಕ್ರಿಯಿಸಬಹುದು, ಮಾನವ ಹಸ್ತಕ್ಷೇಪದ ಅಗತ್ಯವನ್ನು ಕಡಿಮೆ ಮಾಡುತ್ತದೆ, ನಿರ್ವಹಣಾ ವೆಚ್ಚವನ್ನು ಕಡಿಮೆ ಮಾಡುತ್ತದೆ ಮತ್ತು ಹೆಚ್ಚಾಗುತ್ತದೆ.
ಪ್ರತಿಕ್ರಿಯೆ ಸಮಯ ಮತ್ತು ದೋಷಗಳನ್ನು ಕಡಿಮೆ ಮಾಡುವುದು. ಐಒಟಿ ಅನ್ನು ಅಳವಡಿಸಿಕೊಳ್ಳುವ ಸಂಸ್ಥೆಯು ಯೋಜನೆಯನ್ನು ತ್ವರಿತವಾಗಿ ಪೂರ್ಣಗೊಳಿಸುತ್ತದೆ. ಸ್ಮಾರ್ಟ್ ಸಿಟಿಗಳು ಇಡೀ ಸ್ಮಾರ್ಟ್ ಸಿಟಿಯ ಮೂಲಸೌಕರ್ಯ ಯೋಜನೆ, ವಾಯು ಗುಣಮಟ್ಟದ ಮೇಲ್ವಿಚಾರಣೆ, ಭೂಕಂಪ ಪತ್ತೆಗೆ ಸಹಾಯ ಮಾಡಲು. ಸ್ಮಾರ್ಟ್ ಬಿಲ್ಡಿಂಗ್ ಕಡಿಮೆಗೊಳಿಸುವ ಶಕ್ತಿಯ ಬಳಕೆ. ಹವಾಮಾನ ಮೇಲ್ವಿಚಾರಣೆ ಮತ್ತು ಮಣ್ಣು ಮತ್ತು ನೀರಿನ ಮೇಲ್ವಿಚಾರಣೆಗಾಗಿ ಕೃಷಿ. ಸ್ಮಾರ್ಟ್ ಮನೆಗಳು, ಹೋಮ್ ಆಟೊಮೇಷನ್. ಮೂರು. ಏಳು.